ನಮಸ್ಕಾರ ಸ್ನೇಹಿತರೆ, ಇದು ನೀವು ನೋಡ್ತಾ ಇರುವಂಥ ಟೆಂಪಲ್ಲು ನಾಗನಾಥೇಶ್ವರ ಟೆಂಪಲ್ಲು. ಇದು ಬೇಗೂರು ಹತ್ರ ಇದೆ. ಬೇಗೂರು ಕೆರೆ ಇದೆಯಲ್ಲ, ಅಲ್ಲಿ ಬೇಗೂರು ಹತ್ರ ಇದೆ. ಒಳಗಡೆ ತುಂಬ ಅದ್ಧೂರಿಯಾಗಿ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ. ವಿಶೇಷ ಪೂಜೆ ಎಲ್ಲ ನಡೀತಾ ಇದೆ ಒಳಗಡೆ. ಎಲ್ಲ ಹೇಗೆ ನಡೀತಾ ಇದೆ, ಏನು ನಡೀತಾ ಇದೆ ಅಂತೆಲ್ಲ ನಿಮಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತೋರಿಸ್ತೀನಿ. ಬನ್ನಿ ನನ್ನ ಜೊತೆ. ನೋಡಿ ಸ್ನೇಹಿತರೆ, ಇದು ನಾವು ಒಳಗಡೆ ಬಂದ್ಬಿಟ್ಟು ಹೊರಗಡೆ ರೋಡ್ ಸೈಡ್ ಕಮನ್ ನೋಡ್ತಾ ಇರಿದ್ರೆ ಈ ಥರ ಕಾಣಿಸ್ತಾ ಇದೆ. ಎಲ್ಲ ಡೆಕೋರೇಷನ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಎಲ್ಲ ಸೀರಿಯಲ್ ಸೆಟ್ಗಳ ಡೆಕೋರೇಷನ್ನಿಂದ ನೋಡೋಕ್ಕೆ ಎರಡು ಕಣ್ಣುಗಳು ಸಾಕಾಗ್ತಾ ಇಲ್ಲ, ಆ ರೀತಿ ಅಷ್ಟು ಚೆನ್ನಾಗಿದೆ ನೋಡಿ. ಹಾಗೆ ಇದು ವಿಶೇಷ ದರ್ಶನಕ್ಕೆ 200 ರೂಪಾಯಿ 200 ರೂಪಾಯಿ ಎಕ್ಸ್ಟ್ರಾ ಕೊಟ್ಬಿಟ್ಟು ವಿಶೇಷ ದರ್ಶನ ಮಾಡ್ಕೋಬೋದು. ನೋಡಿ, ಈ ಥರ ಹೇಗೆ ಕಾಣಿಸ್ತಾ ಇದೆ. ತುಂಬ ಜನ ಬಂದಿದ್ದಾರೆ. ನೋಡ್ತಾ ಇರ್ಬೋದು ನೀವು ಇಲ್ಲಿ. ಇದು ಪಾರ್ವತಿ ಸಮೇತ ನಾಗೇಶ್ವರ ದೇವಸ್ಥಾನ ಅಂತ. ಇದು ನಾಗನಾಥೇಶ್ವರ ದೇವಸ್ಥಾನಕ್ಕೆ ನಾಗೇಶ್ವರ ದೇವಸ್ಥಾನ ಅಂತಲೂ ಕರೀತಾರೆ. ಮತ್ತೆ ಇದಕ್ಕೆ ಪಾರ್ವತಿ ಸಮೇತ ನಾಗನಾಥೇಶ್ವರ ದೇವಸ್ಥಾನ ಅಂತಲೂ ಕರೀತಾರೆ. ನೋಡಿ, ಇದೇ ನಾವು ಇಲ್ಲಿ ಮುಖ್ಯ ದ್ವಾರ ಇದೆ, ಎಂಟ್ರೆನ್ಸು. ಇಲ್ಲಿಂದ ಒಳಗಡೆ ಬಂದರೆ ಈ ಥರ ಕಾಣಿಸುತ್ತೆ. ಎಲ್ಲ ಜನಗಳಿಗೆ ಕುತ್ಕೊಳ್ಳೋಕ್ಕೆ ವ್ಯವಸ್ಥೆ ಮಾಡಿದ್ದಾರೆ.
ದೇವಸ್ಥಾನದ ಮುಂಭಾಗದಲ್ಲಿ ನಿಂತಿರುವಂತ ಭಕ್ತಾದಿಗಳು ಸ್ವಲ್ಪ ಹಿಂದೆಗಡೆ ಬಂದು
ನೋಡಿ, ಇದೆಲ್ಲ ದೀಪ ಹಚ್ಚೋದು. ಎಲ್ಲ ಜನರು ಬಂದ್ಬಿಟ್ಟು ಅವರವ್ರ ಕೋರಿಕೆ ಏನೇನಿದೆ ಅದೆಲ್ಲ ಈಡೇರಿಸ್ಕೊಳ್ಳೋಕ್ಕೆ ಭಕ್ತಿಯಿಂದ ಇದು ದೀಪ ಹಚ್ತಾ ಇರೋದು.
ಭಕ್ತಾದಿಗಳದ್ದು ಯಾರ್ದಾದ್ರೂ ಮಕ್ಕಳದು ಬೆಳ್ಳಿ ಕಾಲ್ ಚೈನ್ ಕಳ್ಕೊಂಡಿದ್ರೆ ದೇವಸ್ಥಾನದ ಮುಂಭಾಗದ ತುಲಾಭಾರದ ಹತ್ರ ಬಂದು ಪಡ್ಕೋಬೇಕು.
ಇನ್ನೊಂದೇನಪ್ಪ ಅಂತಂದರೆ, ದೀಪ ಹಚ್ಚೋದ್ರಿಂದ ಧನಾತ್ಮಕ ಶಕ್ತಿ ನಮ್ಮ ಇದರಲ್ಲಿ ಹೆಚ್ಚಾಗುತ್ತಂತ ಒಂದು ನಂಬಿಕೆ ಇರ್ತದೆ.
ದರ್ಶನ ಮಾಡಿದಂತ ಭಕ್ತಾದಿಗಳು ಬೇಗ ಹೊರಗಡೆ ಬರಬೇಕು. ಹೊರಗಡೆ ಕ್ಯೂ ಜಾಸ್ತಿ ಇದೆ.
ಇದು ನೋಡಿ, ಇದು I ಥಿಂಕ್ ಇದು ರಥ ಅನಿಸುತ್ತೆ.
ಬೇರೆ ಭಕ್ತಾದಿಗಳಿಗೆ ದರ್ಶನ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ.
ರಥನ ಪಲ್ಲಕ್ಕಿ ಉತ್ಸವ ಥರ ಮಾಡಿದ್ದಾರೆ ನೋಡಿ. ಮೇಲೆ ಎಲ್ಲ ಎಷ್ಟು ಚೆನ್ನಾಗಿ ನೀಟಾಗಿ ಓಂ ನಮಃ ಶಿವಾಯ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಮೇಲೆ ಎಲ್ಲ ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಇಲ್ಲಿ ನೀವು ನೋಡ್ತಾ ಇರುವಂಥದ್ದು ಇಲ್ಲಿ ಒಳಗಡೆಯಿಂದ ದೇವಸ್ಥಾನ ಒಳಗಡೆ ಇದು ಗರ್ಭಗುಡಿ ಅನಿಸುತ್ತೆ ನನಗೆ ಅನ್ಸಿದ ಮಟ್ಟಿಗೆ. ನಾನು ಒಳಗಡೆ ಹೋಗಿಲ್ಲ, ಆಚೆಗಡೆಯಿಂದನೇ ನೋಡ್ತಾ ಇದ್ದೆ.
ದೀಪವನ್ನು ಬೆಳಗಿದ ನಂತರ ದೀಪ ಇಡೋದಕ್ಕಾಗಿ ಪ್ರತ್ಯೇಕ ಸ್ಥಳ ನಿಗದಿಪಡಿಸಲಾಗಿದೆ.
ಬಟ್ ನಿಮಗೂ ತೋರಿಸಿದ್ದೀನಿ ನೋಡಿ, ಚೆನ್ನಾಗಿ ಕಾಣಿಸ್ತಾ ಇದೆ.
ಜನಗಳ ಉಪಯೋಗ ಇದೆ.
ತುಂಬ ಜನ ಜಾಸ್ತಿ ಇರೋ ಕಾರಣ ನಾನು ಆ ಒಳಗಡೆ ಹೋಗೋಕ್ಕೆ ಆಗಲಿಲ್ಲ ನನಗೆ.
ಗಣಪತಿ ಸೇವೆ ಮಾಡ್ತಾ ಇರುವಂಥ ಭಕ್ತಾದಿಗಳು ದೀಪವನ್ನು ಹಚ್ಚಬಾರ್ದು.
ನೋಡಿ, ಇದೆಲ್ಲ ಜನ ಹೋಗ್ತಾ ಇರೋದು ಇಲ್ಲಿ ನೋಡಿ. ಇಲ್ಲಿ ಹಾಗೆ ಮತ್ತೆ ಇದು ತುಲಾಭಾರ ಮಾಡ್ತಾರೆ ಸ್ನೇಹಿತರೆ.
ಕಾರ್ತಿಕ ಮಾಸದ ಮೊದಲನೇ ಸೋಮವಾರ
ಅಂದರೆ ಅವರವ್ರಿಗೆ ಏನು ಅನಿಸಿರುತ್ತೆ ಅಂದರೆ ಅವ್ರದ್ದು ಎಷ್ಟು ಕೆಜಿ ಇರ್ತಾರೆ ಅಲ್ವಾ, ಆ ಅಷ್ಟು ಕೆಜಿಗೆ ಏನೋ ಒಂದು ದುಡ್ಡು ಕೊಡೋದಾಗಲಿ ಅಥವಾ ಅಕ್ಕಿ ಕೊಡೋದಾಗಲಿ, ಹಾಗೆ ಅವ್ರು ಏನೇನು ಅಂದ್ಕೊಂಡಿರ್ತಾರೆ ಆ ಥರ ಮಾಡ್ತಾರೆ.
ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ದೇವಸ್ಥಾನಕ್ಕೆ.
ನೋಡಿ, ತುಲಾಭಾರ ಮಾಡೋ ಇದು ವಿಧಾನ ಅನಿಸುತ್ತೆ, ಎಷ್ಟು ಚೆನ್ನಾಗಿ ನಡೀತಾ ಇದೆ
ಪ್ರತಿ ಸೋಮವಾರ ಶ್ರೀ ನಾಗೇಶ್ವರ ಸ್ವಾಮಿ ಈ ಅನಾಥ
ನೋಡಿ ಸ್ನೇಹಿತರೆ. ಅದು ಓಂ ಅಂತ ಎಷ್ಟು ನೀಟಾಗಿ, ಎಷ್ಟು ಅದನ್ನೇ ಅಟ್ರಾಕ್ಟಿವ್ ಆಗಿ ಕಾಣೋ ಥರ ಮಾಡಿದ್ದಾರೆ.
ದೇವಸ್ಥಾನದ ಆವರಣವನ್ನು ವಯಸ್ಸಾದ
ಅಲ್ಲಿ ಅದು ಓಂ ಅನ್ನೋದು ಒಂದು ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇದೆ ನಮಗೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಸ್ನೇಹಿತರೆ.
ಗಣಪತಿ.
ಒಳಗಡೆಯಿಂದ ನೋಡ್ತಾ ಇದ್ರೆ ನೋಡಿ, ಅಲ್ಲಿ ಮೂರು ಕಡೆ ಸುತ್ತಲೂ ಒಂಥರ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ. ಮೂರು ದೇವಸ್ಥಾನ, ಮೂರು ಓಂ ಕಾಣಿಸ್ತಾ ಇದೆ ಹಾಗೆ. ಇದು ನೋಡಿ ಸ್ನೇಹಿತರೆ, ಆರ್ಕೆಸ್ಟ್ರಾ ನಡೀತಾ ಇತ್ತು ಹಾಗೆ ಅಲ್ಲಿ. ಅದೆಷ್ಟು ನೀಟಾಗಿ ಎಷ್ಟು ಚೆನ್ನಾಗಿತ್ತು ಅಂತಂದರೆ, ಎಲ್ಲ ನೋಡಿ ಕುತ್ಕೊಂಡು ನೋಡ್ತಾ ಇರುವಂಥದ್ದು. ಇದು ಪ್ರಸಾದ ದಾಸೋಹ ಸ್ವೀಕರಿಸ್ತಾ ಇದ್ದಾರೆ ಜನಗಳೆಲ್ಲರೂ. ನೋಡಿ ಸ್ನೇಹಿತರೆ, ಈ ಟೆಂಪಲ್ ಎಲ್ಲಿರೋದು ಅಂದರೆ ಬೇಗೂರಲ್ಲಿ ಈ ಕಡೆ ಮುಂದ್ಗಡೆ ಸ್ಟ್ರೈಟ್ ಹೋದರೆ ಅಕ್ಷಯನಗರ ಅದೆಲ್ಲ ಸಿಗುತ್ತೆ. ಇದೆಲ್ಲ ಈ ಕಡೆ ಹೋದರೆ ಸಿಂಗಸಂದ್ರ ಹೊಸ ರೋಡು, ಔಟರ್ ರಿಂಗ್ ರೋಡಿಗೆ ಕನೆಕ್ಟ್ ಆಗುತ್ತೆ ಇದು ರೋಡು. ಎಲೆಕ್ಟ್ರಾನಿಕ್ ಸಿಟಿ ಹೊಸ ರೋಡು ಔಟರ್ ರಿಂಗ್ ರೋಡಿಗೆ ಕನೆಕ್ಟ್ ಆಗುತ್ತೆ ಈ ಕಡೆ ಸ್ಟ್ರೈಟ್ ಹೋದರೆ. ಅಲ್ಲಿ ಕೆರೆ ಇರುವಂಥದ್ದು ನೋಡಿ. ಇದು ಕೆರೆ ಹತ್ರ ನಿಂತ್ಕೊಂಡು ನೋಡಿದ್ರೆ ಈ ಥರ ಕಾಣಿಸುತ್ತೆ ದೇವಸ್ಥಾನ. ಇಲ್ಲೇ ಪಕ್ಕದಲ್ಲೇ ಕೆರೆ ಇರುವಂಥದ್ದು, ಬೇಗೂರು ಕೆರೆ ಇದು. ಇಷ್ಟು ದೂರದಿಂದ ದೇವಸ್ಥಾನ ನೋಡಿ ಎಷ್ಟು ಲಕ ಲಕ ಹೊಳಿತಾ ಇದೆ.